ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. ಪ್ರೀತಿಯ ಹತ್ತನೇ ತರಗತಿ ಮಕ್ಕಳೇ, ತಮ್ಮಲ್ಲಿ ನಾನು ತಿಳಿಸೋದಕ್ಕೆ ಇಷ್ಟಪಡುತ್ತೇನೆ. ಏನಪ್ಪ ಅದಂತಂದರೆ, ಈ ವಿಡಿಯೋದಲ್ಲಿ ಮಾಡುವಂತಹ ಅಲಂಕಾರವನ್ನು ನೀವೇನಾದರೂ ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಮೂರು ಅಂಕ ಸಿಗ್ತದೆ. ಇನ್ನು ಮುಂದೆ ಬರುವಂತಹ ಜನವರಿ ಐದನೇ ತಾರೀಕು ಮತ್ತು ಜನವರಿಯಲ್ಲಿ ಇನ್ನೊಂದು ಪರೀಕ್ಷೆ ನಡೀತದೆ. ಜನವರಿಯಲ್ಲಿ ಒಟ್ಟು ಎರಡು ಪೂರ್ವ ಸಿದ್ಧತಾ ಪರೀಕ್ಷೆಗಳು ನಡೀತವೆ ಹಾಗೂ ಫೆಬ್ರವರಿಯಲ್ಲಿ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆ ನಡೀತದೆ. ಈ ಮೂರು ಪೂರ್ವ ಸಿದ್ಧತಾ ಪರೀಕ್ಷೆಗಳಲ್ಲಿ ಹಾಗೂ ಮಾರ್ಚ್ ಹದಿನೆಂಟನೇ ತಾರೀಕು ನಡೆಯುವಂತಹ ಅಂತಿಮ ಪರೀಕ್ಷೆಯಲ್ಲಿ ನಾನು ಈಗ ಮಾಡುವಂತಹ ಅಲಂಕಾರಗಳೇ ಬರ್ತವೆ. ಇದು ಶೇಕಡ ನೂರರಷ್ಟು ನಾನು ಗ್ಯಾರಂಟಿಯನ್ನು ಕೊಡ್ತೇನೆ. ಹಾಗಾಗಿ ಇವುಗಳನ್ನು ನೀವು ಅಧ್ಯಯನ ಮಾಡಿಕೊಂಡ್ರೆ ಸಾಕು, ಅಭ್ಯಾಸ ಮಾಡಿದ್ರೆ ಸಾಕು, ಇವುಗಳಲ್ಲೇ ಬರ್ತದೆ. ಇಲ್ಲಿ ನಾಲ್ಕು ಅಲಂಕಾರಗಳನ್ನು ನಿಮಗೆ ಕೇಳ್ತಾರೆ. ಅದು ಒಂದು ಉಪಮಾಲಂಕಾರ, ಇನ್ನೊಂದು ರೂಪಕಾಲಂಕಾರ, ಇನ್ನೊಂದು ಅರ್ಥಾಂತರ ನ್ಯಾಸಾಲಂಕಾರ, ಇನ್ನೊಂದು ಉತ್ಪ್ರೇಕ್ಷ ಅಲಂಕಾರ. ಇನ್ನು ಉಳಿದಂತೆ ಶ್ಲೇಷಾಲಂಕಾರ ಮತ್ತು ದೃಷ್ಟ ದೃಷ್ಟಾಂತ ಅಲಂಕಾರವನ್ನು ಕೇಳೋದಿಲ್ಲ ಅಂತ ಹೇಳಿ ಈಗಾಗಲೇ ನೀಲಿ ನಕ್ಷೆಯಲ್ಲಿ ನಮಗೆ ತಿಳಿಸಿದ್ದಾರೆ. ಹಾಗಾಗಿ ನೀವು ಈ ನಾಲ್ಕನ್ನು ನೀವು ಅಭ್ಯಾಸ ಮಾಡಿದ್ರೆ ಸಾಕು. ಆ ನಾಲ್ಕನ್ನು ನಾನು ಈಗ ಹೇಗೆ ಬಿಡಿಸಬೇಕು, ಅದನ್ನು ಯಾವ ರೀತಿ ಬರೀಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ, ತಡ ಮಾಡದೆ ನಾವು ವಿಡಿಯೋಗೆ ಹೋಗೋಣ. ಹೋಗೋದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕನ್ನು ಮಾಡಿ ನನಗೆ ಪ್ರೋತ್ಸಾಹವನ್ನು ಕೊಡ್ತೀರ ಅಂತೇಳಿ ತಮ್ಮಲ್ಲಿ ಆಶಿಸ್ತಾ ವಿಡಿಯೋವನ್ನು ಪ್ರಾರಂಭ ಮಾಡ್ತೀನಿ. ಬನ್ನಿ, ವಿಡಿಯೋ ವಿಡಿಯೋವನ್ನು ಶುರು ಮಾಡೋಣ. ಮಕ್ಕಳೇ, ಅಲಂಕಾರ ಇದು ಮೂರು ಅಂಕದ ಪ್ರಶ್ನೆ ಆಗಿರ್ತದೆ. ನಾನು ಅದರ ವ್ಯಾಖ್ಯಾನನ ಹೇಳೋದಿಲ್ಲ, ನೇರವಾಗಿ ಹೋಗ್ತೀನಿ ಹೇಗೆ ಬಿಡಿಸ್ಬೇಕು ಅಂತೇಳಿ. ನಿಮ್ಗೆ ಕೇಳುವಂಥದ್ದು ಪ್ರಶ್ನೆ ಹೇಗೆ ಕೇಳ್ತಾರೆ ಅಂತಂದರೆ, ಕೆಳಗಿನ ಸಾಲುಗಳಿಗೆ ಸಮನ್ವಯದೊಂದಿಗೆ ಆ ಅಲಂಕಾರವನ್ನು ಲಕ್ಷಣದೊಂದಿಗೆ ಸಮನ್ವಯಗೊಳಿಸಿ ಅಂತ ಹೇಳಿ ಕೊಡ್ತಾರೆ. ಒಂದು ಸಾಲನ್ನು ಕೊಡ್ತಾರೆ. ಆ ಸಾಲಲ್ಲಿ ಯಾವುದು ಉಪಮೇಯ, ಯಾವುದು ಉಪಮಾನ, ವಾಚಕ ಪದ ಯಾವುದು, ಸಮಾನ ಧರ್ಮ ಯಾವುದು, ಲಕ್ಷಣ ಯಾವುದು, ಅಲಂಕಾರ ಯಾವುದು, ಅದನ್ನು ಹೇಗೆ ಸಮನ್ವಯಗೊಳಿಸಬೇಕು ಅನ್ನೋದನ್ನು ನೀವು ಇದನ್ನೆಲ್ಲ ಬರೆದಿದ್ದೆ ಆದರೆ ಮೂರು ಅಂಕ ನಿಮಗೆ ಖಂಡಿತವಾಗ್ಲೂ ಸಿಗ್ತದೆ. ಬಹಳ ಸುಲಭವಾಗಿ ಇದನ್ನು ನಾವು ಅಂಕವನ್ನು ಪಡ್ಕೊಳ್ಬಹುದು. ಬನ್ನಿ, ಇಲ್ಲಿ ಒಂದು ವಾಕ್ಯವನ್ನು ಕೊಟ್ಟಿದ್ದಾರೆ, ಇದನ್ನು ಹೇಗೆ ಬಿಡಿಸುವುದು ಅಂತೇಳಿ ನಾನು ತಿಳಿಸ್ಕೊಡ್ತೀನಿ. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು ಅಂತೇಳಿ ಒಂದು ವಾಕ್ಯ ಇದೆ. ಈಗಾಗಲೇ ನೀವು ತಿಳಿದಿರ್ತೀರ, ಇದೇ ಹೇಳಿಕೆ ಕೊಡಬಹುದು ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಯಾವುದಾದ್ರು ಕೊಡಬಹುದು. ಹೇಗೆ ನಾವು ಅದನ್ನು ನೋಡುವಂಥದ್ದು? ಮೊದಲಿಗೆ ಅದರಲ್ಲಿ ಉಪಮೇಯ ಯಾವುದು ಅಂಥೇಳಿ ನಾವು ನೋಡ್ಕೊಳ್ಬೇಕಾಗತ್ತೆ. ಇಲ್ಲಿ ಈಗಾಗಲೇ ಗೊತ್ತಿರ್ತದೆ ನಿಮಗೆ ಇದು ಯಾವ ಅಲಂಕಾರ ಅಂಥೇಳಿ. ಯಾಕೆ ಅಂತಂದರೆ ಅಂತೆ ಅಂತ ಬಂದರೆ ಅದು ಖಂಡಿತವಾಗಲೂ ಕೂಡ ಉಪಮಾಲಂಕಾರ ಆಗಿರ್ತದೆ. ಇಲ್ಲಿ ಉಪಮೇಯ, ಉಪಮೇಯ ಅಂದರೆ ಯಾವ ವಸ್ತುವನ್ನು ವರ್ಣನೆ ಮಾಡ್ತಾ ಇದ್ದಾರೋ ಅದುವೇ ಉಪಮೇಯ ಆಗಿರ್ತದೆ. ಯಾವುದನ್ನು ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ? ಭೀಮ ದುರ್ಯೋಧನರು.
ಇಲ್ಲಿ ಉಪಮೇಯ ಯಾವ್ದು ಬರ್ಕೋಬೇಕು ಅಂತಂದರೆ ಭೀಮ ದುರ್ಯೋಧನರು ಉಪಮೇಯ ಆಗತ್ತೆ. ಹಾಗೆ ಉಪಮೇಯ ಯಾವುದು, ಸಾರಿ ಉಪಮಾನ ಯಾವುದು? ಉಪಮಾನ ಅಂತಂದರೆ ಯಾವ ವಸ್ತುವಿಗೆ ಹೋಲಿಸ್ತಾ ಇದ್ದಾರೆ ಅದನ್ನು ಉಪಮಾನ ಅಂತ ಕರಿತೀವಿ. ಅದು ಯಾವುದು ಉಪಮಾನ? ಮದ ಗಜಗಳು. ಮದ ಗಜಗಳು. ಮಕ್ಕಳೇ ಇಲ್ಲಿ ಗಮನಿಸಿ, ವಾಚಕ ಪದ ಯಾವತ್ತೂ ಕೂಡ ಈ ಉಪಮಾನ ಪದದ ಜೊತೆಗೆ ಇರ್ತದೆ. ಅದನ್ನು ನೀವು ಗಮನಿಸ್ಕೊಂಬಿಟ್ರೆ ಉಪಮಾನ ಬಹಳ ಸುಲಭವಾಗಿ ಗುರುತಿಸ್ಬೋದು. ಯಾವುದು ಇಲ್ಲಿ ವಾಚಕ ಪದ? ಈಗಾಗಲೇ ನಾವು ನೋಡಿದ್ವಿ, ಅಂತೆ ಅನ್ನೋದು ವಾಚಕ ಪದ. ಎರಡು ಪದಗಳ ನಡುವೆ ಸಂಬಂಧವನ್ನು ಕಲ್ಪಿಸುವಂಥ ಪದಕ್ಕೆ ವಾಚಕ ಪದ ಅಂತ ಕರಿತೀವಿ. ಇನ್ನು ಉಳಿದಂತೆ ಸಮಾನ ಧರ್ಮ, ಉಪಮೇಯ ಮತ್ತು ಉಪಮಾನ ಎರಡೂ ವಸ್ತುಗಳಲ್ಲಿರುವಂತಹ ಸಮಾನ ಗುಣವನ್ನು ಸಮಾನ ಧರ್ಮ ಅಂತ ಕರಿತೀವಿ. ಅದು ಯಾವುದು? ಹೋರಾಡುವಿಕೆ. ಏನು ಮಾಡ್ತಾ ಇದ್ದಾರೆ ಭೀಮ ದುರ್ಯೋಧನರು? ಮದವೇರಿದ ಆನೆಗಳಂತೆ ಗುದ್ದಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಅಲ್ಲಿ ಕೊನೆಯಲ್ಲಿ ನಮಗಿದೆ ಹೋರಾಡಿದರು ಅನ್ನೋ ಪದ. ಇಲ್ಲಿ ಸಮಾನ ಧರ್ಮ, ಇಬ್ಬರೂ ಕೂಡ ಏನು ಮಾಡ್ತಾ ಇದ್ದಾರೆ? ಹೋರಾಡುತ್ತಿದ್ದಾರೆ. ಹಾಗಾಗಿ ಇಲ್ಲಿ ಸಮಾನ ಧರ್ಮ, ಹೋರಾಡುವಿಕೆ ಅನ್ನೋದು ಸಮಾನ ಧರ್ಮ. ಲಕ್ಷಣ ಏನು? ಇದು ಅಂತೆ ಬಂದಿರೋದ್ರಿಂದ ಇದು ಉಪಮಾನ, ಉಪಮಾಲಂಕಾರ. ಹಾಗಾಗಿ ಲಕ್ಷಣ ಇಲ್ಲಿ ಬರಲೇಬೇಕಾಗತ್ತೆ, ಬರೀಲೇಬೇಕಾಗತ್ತೆ. ಇದನ್ನು ಎರಡು ವಸ್ತುಗಳ ನಡುವೆ ಹೋಲಿಕೆ ಇಲ್ಲಿ ಆಗಿರುವಂಥದ್ದು. ಯಾವ ವಸ್ತುಗಳ ನಡುವೆ? ಭೀಮ ದುರ್ಯೋಧನ ಮತ್ತು ಮದಗಜಗಳ ನಡುವೆ ಹೋಲಿಕೆ ನಡೀತಾ ಇದೆ. ಭೀ ಭೀಮ ದುರ್ಯೋಧನರು ಯಾವುದಕ್ಕೆ ಹೋಲಿಸಿದ್ದಾರೆ ಅಂದರೆ ಮದಗಜಗಳಿಗೆ ಹೋಲಿಕೆ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಲಕ್ಷಣ ಎರಡು ವಸ್ತುಗಳ ನಡುವೆ ಹೋಲಿಕೆ ಇದೆ. ಇನ್ನು ಅಲಂಕಾರ ಯಾವುದು? ಈ ರೀತಿ ಹೋಲಿಕೆ ಇದ್ದರೆ ಅದು ಖಂಡಿತವಾಗ್ಲೂ ಉಪಮಾಲಂಕಾರ. ಇಲ್ಲಿಗೆ ಮುಗಿಯೋದಿಲ್ಲ, ನೀವು ಸಮನ್ವಯಗೊಳಿಸಬೇಕು. ಹೇಗೆ ಅದನ್ನು ಸಮಯ ಸಮನ್ವಯಗೊಳಿಸುವಂಥದ್ದು? ಇಲ್ಲಿ ನೋಡಿ, ಶಾರ್ಟ್ ಫಾರ್ಮಲ್ಲಿ ಬರಿತೀನಿ. ಉಪಮೇಯವಾದ ಭೀಮ ದುರ್ಯೋಧನರನ್ನು ಉಪಮಾನವಾದ ಮದಗಜಗಳಿಗೆ, ಸಾರಿ ಇಲ್ಲಿ ಮದಗಜ ಅಂತ ಬರೆದಿಲ್ಲ, ಮದಗಜ, ಭೀಮ ದುರ್ಯೋಧನರನ್ನ ಉಪಮಾನವಾದ ಮದಗಜಗಳಿಗೆ ಮದ ಗಜಗಳಿಗೆ ಹೋಲಿಸಲಾಗಿದೆ.
ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ಉಪಮಾಲಂಕಾರ. ಇಷ್ಟನ್ನು ನೀವು ಬರೆದಿದ್ದೆ ಆದರೆ ನಿಮ್ಗೆ ಎಷ್ಟು ಅಂಕ ಸಿಗ್ತದೆ ಅಂದರೆ ಮೂರು ಅಂಕ ಸಿಗ್ತದೆ. ಇದೇನೂ ಕಷ್ಟ ಇಲ್ಲ. ಒಂದು ಸ್ವಲ್ಪ ಇಲ್ಲಿ ಯಾವುದ್ಯಾವುದೊಂದು ಕಂಡುಹಿಡಿಬೇಕಷ್ಟೇ. ಉಪಮೇಯ ಯಾವುದು, ಉಪಮಾನ ಯಾವುದು, ವಾಚಕ ಪದ ಯಾವುದು ಅಂಥೇಳಿ ಈ ರೀತಿ ನೀವು ಬರೆದಿದ್ದೆ ಆದರೆ ನಿಮಗೆ ಮೂರು ಅಂಕ ಸಿಗ್ತದೆ. ಇದು ಉಪಮಾಲಂಕಾರಕ್ಕೆ ಇದೇ ಹೇಳಿಕೆ ಕೊಡಬಹುದು ಅಥವಾ ಇದರಂತೆ ಅಂತ ಇರುವಂಥದ್ದು. ಇನ್ನೊಂದು ನಾವು ತಿಳ್ಕೊಳ್ಬೇಕು, ಹಾಂಗ ಮತ್ತು ಓಲ್ ಬರುವಂತಹ ಹೇಳಿಕೆಗಳನ್ನು ಕೂಡ ಕೊಡುವ ಸಾಧ್ಯತೆ ಇದೆ ಈ ಉಪಮಾಲಂಕಾರಕ್ಕೆ. ಈಗ ನಾವು ನೋಡ್ತಾ ಇರುವಂತಹ ಅಲಂಕಾರ ರೂಪಕಲಂಕಾರ. ರೂಪಕಲಂಕಾರದಲ್ಲಿ ನೋಡಿ, ಮಾರಿಗೌತಣವಾಯಿತು ನಾಳಿನ ಭಾರತ, ಈ ಹೇಳಿಕೆಯನ್ನು ಸಾಕಷ್ಟು ಸಲ ಕೇಳಿದ್ದಾರೆ. ನಿಮ್ಮ ಪಠ್ಯಪುಸ್ತಕದಲ್ಲಿರುವಂತಹ ಹೇಳಿಕೆಯನ್ನು ಕೂಡ ಇದೇ ಆಗಿದೆ. ಹಾಗಾಗಿ ಇದನ್ನೇ ತೊಂಬತ್ತೊಂಬತ್ತರಷ್ಟು ಕೇಳುವ ಸಾಧ್ಯತೆ ಇದೆ. ಇದನ್ನು ಯಾವ ರೀತಿ ನಾವು ವಿಂಗಡಿಸಬೇಕು, ಇಲ್ಲಿ ಬಿಡಿಸಬೇಕು ಅನ್ನೋದನ್ನು ನಾವು ನೋಡೋದಾದರೆ, ಮಾರಿಗೌತಣವಾಯಿತು ನಾಳಿನ ಭಾರತ. ಇಲ್ಲಿ ಸಹಜವಾಗಿ ನಾವು ಅಂದ್ಕೊಳ್ಳುವಂಥದ್ದೇನು, ಉಪಮೇಯ ಮತ್ತು ಉಪಮಾನವನ್ನು ಬಿಡಿಸೋಕೆ ಬಂದಾಗ ಉಪಮೇಯ ಮೊದಲನೇ ವಾಕ್ಯವಾಗಿರ್ತದೆ ಅಂಥೇಳಿ ನಾವು ಗಮನಿಸ್ತೀವಿ, ಎರಡನೇದು ಉಪಮಾನ ಅಂತ ಹೇಳ್ತೀವಿ. ಆದರೆ ಇಲ್ಲಿ ಉಪಮೇಯ ನಾಳಿನ ಭಾರತ ಯುದ್ಧ, ನಾಳಿನ ಭಾರತ ಯುದ್ಧ. ಭಾರತ ಅಂದರೆ ಇಲ್ಲಿ ದೇಶ ಅಲ್ಲ, ಕುರುಕ್ಷೇತ್ರ ಯುದ್ಧದ ಬಗ್ಗೆ ಇಲ್ಲಿ ಹೇಳ್ತಾ ಇರುವಂಥದ್ದು ನಾಳಿನ ಭಾರತ ಯುದ್ಧ. ಹಾಗೆ ಉಪಮಾನ ಯಾವುದು ಅಂತಂದರೆ ಇಲ್ಲಿ ಮಾರಿಗೆ ಔತಣ, ಮಾರಿಗೆ ಔತಣ ಯಾವುದನ್ನು ಕುರಿತು ಹೇಳ್ತಾ ಇದ್ದಾರೆ ಇಲ್ಲಿ ರೂಪಕಲಂಕಾರ ಅಂತಂದರೆ, ಎರಡು ವಸ್ತುಗಳ ನಡುವೆ ಅಭೇದವಾಗಿ ಕಲ್ಪನೆ ಮಾಡಿ ಹೇಳುವ ಅಲಂಕಾರವೇ ರೂಪಕಲಂಕಾರ. ಇಲ್ಲಿ ಯಾವ ವಸ್ತುಗಳ ನಡುವೆ ಅಭೇದವಾಗಿ ಕಲ್ಪನೆ ಮಾಡ್ತಾ ಇದ್ದಾರೆ ಅಂದರೆ ನಾಳಿನ ಭಾರತ ಯುದ್ಧ ಹಾಗೂ ಮಾರಿಗೆ ಔತಣ ಎರಡೂ ಒಂದೇ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇದು ಇನ್ನೊಂದು ರೀತಿಯಲ್ಲಿ ಇದನ್ನು ಕೇಳ್ಬೋದು, ಉಪಮೇಯ ಮತ್ತು ಉಪಮಾನಗಳ ನಡುವೆ ಆ ಭೇದ ಕಲ್ಪನೆ ಮಾಡುವುದು ಒಂದು, ಇನ್ನೊಂದು ಉಪಮೇಯ ಮತ್ತು ಉಪಮಾನ ಎರಡೂ ಒಂದೇ ಎಂದು ಹೇಳುವಂಥ ಅಲಂಕಾರವೇ ರೂಪಕ ಅಲಂಕಾರ. ಹಾಗಾಗಿ ನಾಳೆ ನಡೆಯುವಂತಹ ಭಾರತ ಯುದ್ಧ ಹಾಗೆ ಮೃತ್ಯು ದೇವತೆಗೆ ಔತಣಕೂಟ ಎರಡೂ ಕೂಡ ಒಂದೇ ಅಂತ ಹೇಳ್ತಾ ಇದ್ದಾರೆ. ಇದರ ಲಕ್ಷಣ ಏನು? ರೂಪಕ ಅಲಂಕಾರದ ಲಕ್ಷಣ ಎರಡು ವಸ್ತುಗಳ ನಡುವೆ ಅಭೇದ ಕಲ್ಪನೆ. ಅಭೇದ ಕಲ್ಪನೆ, ಇಲ್ಲಿ ಗಮನಿಸಿ, ಭೇದ ಇಲ್ಲ, ಅಲ್ಲಿ ಅಭೇದವಾಗಿದ್ದಾವೆ, ಯಾವುದೇ ರೀತಿ ಭೇದ ಇಲ್ಲದೆ ಎರಡೂ ವಸ್ತುಗಳು ಒಂದೇ ಆಗಿದ್ದಾವೆ. ಹೀಗೆ ಎರಡು ವಸ್ತುಗಳ ನಡುವೆ ಅಭೇದವಾಗಿ ಕಲ್ಪನೆ ಮಾಡ್ತಾ ಇದ್ದರೆ ಅದು ಯಾವ ಅಲಂಕಾರ ಅಂತಂದರೆ ರೂಪಕ ಅಲಂಕಾರ. ಇನ್ನು ಅಲಂಕಾರ ಇದನ್ನು ಹೀಗೆ ನೀವು ಬರೀಬೇಕಾಗತ್ತೆ. ರೂಪಕ ಅಲಂಕಾರ ಅಲ್ಲಿ ನೀವು ಇದೆಲ್ಲ ಬಿಡಿಸಿ ಕೆಳಗಡೆ ಅಲಂಕಾರದ ಹೆಸರನ್ನು ಬರೀಬೇಕು. ಇನ್ನು ಸಮನ್ವಯವನ್ನು ನಾವು ನೋಡೋದಾದರೆ ಉಪಮೇಯವಾದ ಉಪಮೇಯವಾದ ನಾಳಿನ ಭಾರತ ಯುದ್ಧ ಮತ್ತು ಉಪಮಾನವಾದ ಉಪಮಾನವಾದ ಯಾವುದು? ಮಾರಿಗೆ ಔತಣ, ಮಾರಿಗೆ ಔತಣ, ಇವುಗಳ ನಡುವೆ ಅಭೇದ ಕಲ್ಪನೆ ಮಾಡಲಾಗಿದೆ. ಆದ್ದರಿಂದ ಇದು ರೂಪಕಲಂಕಾರ. ಹೀಗೆ ನೀವು ಬರೆದಿದ್ದೇ ಆದರೆ ನಿಮಗೆ ಮೂರು ಅಂಕ ಸಿಗ್ತದೆ. ನೋಡಿ, ಗಮನಿಸಿ, ಉಪಮೇಯವಾದ ನಾಳಿನ ಭಾರತ ಯುದ್ಧ ಮತ್ತು ಉಪಮಾನವಾದ ಮಾರಿಗೆ ಔತಣ, ಈ ಇವುಗಳ ನಡುವೆ, ಈ ಎರಡು ವಸ್ತುಗಳ ನಡುವೆ ಅಭೇದವಾಗಿ ಕಲ್ಪನೆ ಮಾಡಲಾಗಿದೆ. ಆದ್ದರಿಂದ ಇದು ರೂಪಕ ಅಲಂಕಾರ. ಹೀಗೆ ನೀವು ಬಿಡಿಸಿದ್ದೆ ಆದರೆ ಖಂಡಿತ ನಿಮಗೆ ಮೂರು ಅಂಕ ಸಿಗ್ತದೆ. ಇನ್ನು ಮುಂದೆ ನಾವು ನೋಡುವಂತಹ ಅಲಂಕಾರ ಅರ್ಥಾಂತರ ನ್ಯಾಸ ಅಲಂಕಾರ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು, ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ನೀವು ಗಮನಿಸಿದ್ದೆ ಆದರೆ ಎರಡು ವಾಕ್ಯಗಳಿದ್ದಾವೆ. ಆ ಎರಡು ವಾಕ್ಯಗಳ ನಡುವೆ ಇಲ್ಲಿ ಅರ್ಥಾಂತರ ನ್ಯಾಸ ಅಲಂಕಾರ ಯಾವುದು ಅಂತ, ಅದರಲ್ಲಿ ಉಪಮೇಯ ಯಾವುದು, ಉಪಮಾನ ಯಾವುದು, ಅದರ ಲಕ್ಷಣ ಯಾವುದು ಮತ್ತು ಅಲಂಕಾರ ಸಮನ್ವಯವನ್ನು ನಾವು ಇಲ್ಲಿ ನೋಡಬೇಕಾಗತ್ತೆ. ಇಲ್ಲಿ ನೋಡಿ, ಬಹಳ ಸುಲಭ ಇದು. ಈ ಅರ್ಥಾಂತರ ನ್ಯಾಸ ಅಲಂಕಾರ ಏನು ಹೇಳ್ತಾ ಇದೆ ಅಂತಂದರೆ, ಒಂದು ವಿಶೇಷ ವಾಕ್ಯವನ್ನು ಒಂದು ಸಾಮಾನ್ಯ ವಾಕ್ಯದೊಂದಿಗೆ ಸಮರ್ಥನೆ ಮಾಡುವುದೇ ಅರ್ಥಾಂತರ ನ್ಯಾಸ ಅಲಂಕಾರ. ಇದರಲ್ಲಿ ಒಂದು ವಿಶೇಷ ವಾಕ್ಯ ಇರ್ತದೆ, ಒಂದು ಸಾಮಾನ್ಯ ವಾಕ್ಯ ಇರ್ತದೆ. ಈ ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದೊಂದು ಅದರೊಂದಿಗೆ ಸಮರ್ಥನೆ ಮಾಡಿಕೊಳ್ಳುವಂಥದ್ದನ್ನು ಅರ್ಥಾಂತರ ನ್ಯಾಸ. ಯಾವುದ್ಯಾವುದದು ನೋಡಿ, ಇಲ್ಲಿ ಉಪಮೇಯ ಇದರಲ್ಲಿ ಯಾವುದು ಅಂತಂದರೆ ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಇಲ್ಲಿಗೆ ಫುಲ್ ಸ್ಟಾಪ್ ಎಂಡ್ ಆಗಿದೆ ನೋಡಿ. ಇಲ್ಲಿ ಇಲ್ಲಿಗೆ ಒಂದು ವಾಕ್ಯ, ಈ ಒಂದು ಇದು ವಿಶೇಷ ವಾಕ್ಯವಾಗಿದೆ, ಹಾಗಾಗಿ ಅದು ಉಪಮೇಯ. ನಾನು ಶಾರ್ಟ್ ಫಾರ್ಮಲ್ಲಿ ಬರಿತೀನಿ. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು ಉತ್ತೀರ್ಣನಾದನು. ಇದು ವಿಶೇಷ ವಾಕ್ಯ. ಈ ವಿಶೇಷ ವಾಕ್ಯವನ್ನು ಉಪಮಾನದ ವಾಕ್ಯದಂತಹ ಬುದ್ಧಿವಂತರಾದ ಮಕ್ಕಳಿಗೆ, ಇದು ಉಪಮಾನ ಯಾವುದು ಅಂತಂದರೆ ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ ಅನ್ನೋದೊಂದು ಸಾಮಾನ್ಯ ವಾಕ್ಯ. ಇದು ಸಾಮಾನ್ಯ ವಾಕ್ಯ. ನೋಡಿ ಇಲ್ಲಿ ಇದು ವಿಶೇಷ ವಾಕ್ಯ, ಇದು ಸಾಮಾನ್ಯ ವಾಕ್ಯ. ಎರಡು ವಾಕ್ಯಗಳೊಂದಿಗೆ ಸಮರ್ಥನೆ ಮಾಡಿಕೊಳ್ಳುವಂಥದ್ದೇ ಇದು ಇದರ ಒಂದು ಲಕ್ಷಣವಾಗಿರುವಂಥದ್ದು. ಹೇಗೆ ಇದು ಲಕ್ಷಣ ಬರೆಯುವಂಥದ್ದು? ಇಲ್ಲಿ ವಿಶೇಷ ವಾಕ್ಯವನ್ನು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದೊಂದಿಗೆ ಸಾಮಾನ್ಯ ವಾಕ್ಯದೊಂದಿಗೆ ಸಮರ್ಥಿಸುವುದು ಸಮರ್ಥಿಸುವುದು ಇದರ ಲಕ್ಷಣವಾಗಿದೆ. ನೋಡಿ ಇಲ್ಲಿ ಒಂದು ವಿಶೇಷ ವಾಕ್ಯ, ಇನ್ನೊಂದು ಸಾಮಾನ್ಯ ವಾಕ್ಯ. ಆ ಎರಡು ವಾಕ್ಯಗಳ ನಡುವೆ ಸಮರ್ಥನೆ ಮಾಡಿಕೊಳ್ಳುವಂಥದ್ದು ಇದರ ಲಕ್ಷಣವಾಗಿದೆ. ಅಲಂಕಾರ ಯಾವುದು? ಅರ್ಥಾಂತರ ನ್ಯಾಸ ಅಲಂಕಾರ. ಇನ್ನು ಸಮನ್ವಯ ಹೇಗೆ ಬರೀಬೇಕು ನೀವು ಅಂದರೆ, ಉಪಮೇಯವಾದ ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು ಎಂಬ ವಿಶೇಷ ವಾಕ್ಯವನ್ನು ಉಪಮಾನವಾದ ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ ಎಂಬ ಸಾಮಾನ್ಯ ವಾಕ್ಯದೊಂದಿಗೆ ಸಾಮಾನ್ಯ ವಾಕ್ಯದೊಂದಿಗೆ ಸರಿ ಸಮರ್ಥನೆ ಮಾಡಲಾಗಿದೆ ಸಮರ್ಥನೆ ಮಾಡಲಾಗಿದೆ. ಆದ್ದರಿಂದ ಇದು ಅರ್ಥಾಂತರ ನ್ಯಾಸ ಅಲಂಕಾರ, ಅರ್ಥಾಂತರ ನ್ಯಾಸಾಲಂಕಾರ. ಹೀಗೆ ಆದರೆ ಇದನ್ನು ಅರ್ಥಾಂತರ ನ್ಯಾಸಾಲಂಕಾರ ಅಂತ ಕರಿತೀವಿ. ಇದರಲ್ಲಿ ನೀವು ನೆನ್ಪಿಟ್ಕೋಬೇಕಾದ ಮಕ್ಕಳೇ, ಎರಡು ವಾಕ್ಯಗಳಿರ್ತದೆ, ಒಂದು ವಿಶೇಷ ವಾಕ್ಯ, ಇನ್ನೊಂದು ಸಾಮಾನ್ಯ ವಾಕ್ಯ. ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದೊಂದಿಗೆ ಸಮರ್ಥನೆ ಮಾಡುವಂಥದ್ದೇ ಅರ್ಥಾಂತರ ನ್ಯಾಸಾಲಂಕಾರ. ಈ ವಾಕ್ಯದಲ್ಲಿ ನಾವು ನೋಡಿದ್ರೆ ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು ಒಂದು ವಾಕ್ಯ, ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೆಂದು ಲೆಕ್ಕವೇ. ನೋಡಿ, ಉಪಮೇಯ ಮೊದಲನೇ ವಾಕ್ಯ, ಉಪಮಾನ ಎರಡನೇ ವಾಕ್ಯ, ಲಕ್ಷಣ ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದೊಂದಿಗೆ ಸಮರ್ಥನೆ ಮಾಡುವಂಥದ್ದೇ ಈ ಒಂದು ಅಲಂಕಾರದ ಲಕ್ಷಣವಾಗಿದೆ. ಮುಂದೆ ನಾವು ನೋಡುವಂತಹ ಅಲಂಕಾರ ಉತ್ಪ್ರೇಕ್ಷ ಅಲಂಕಾರ. ಉತ್ಪ್ರೇಕ್ಷ ಅಲಂಕಾರದ ವಿಶೇಷತೆ ಇಷ್ಟೇ ನೋಡಿ ಮಕ್ಕಳೇ, ಒಂದು ವಸ್ತುವನ್ನು ಇನ್ನೊಂದು ವಸ್ತುವನ್ನಾಗಿ ಕಲ್ಪಿಸಿ ಅಥವಾ ಊಹೆ ಮಾಡಿ ಹೇಳುವಂಥದ್ದೇ ಉತ್ಪ್ರೇಕ್ಷ ಅಲಂಕಾರ ಅಂತ ಹೇಳ್ತೀವಿ. ಇಲ್ಲೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ನೋಡಿ, ಅಚ್ಚೋದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರನ್ನಗನ್ನಡಿಯೋ ಎಂಬಂತೆ ಶೋಭಿಸಿತು ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕನ್ಫ್ಯೂಷನ್ ಆಗೋದು ಅವಶ್ಯಕತೆ ಇಲ್ಲ ಮಕ್ಕಳೇ, ಯಾಕೆ ಅಂತಂದರೆ ಉಪಮಾಲಂಕಾರದಲ್ಲೂ ಕೂಡ ಅಂತೆ ಅನ್ನೋ ಒಂದು ಪದ ಬರ್ತದೆ, ಇದರಲ್ಲೂ ಕೂಡ ಬರ್ತದೆ. ಆದರೆ ಅದಕ್ಕೂ ಇದಕ್ಕೇನಪ್ಪ ವ್ಯತ್ಯಾಸ ಅಂದರೆ, ರನ್ನಗನ್ನಡಿಯಂತೆ ಅಂತಿದ್ರೆ ಅದು ಉಪಮಾಲಂಕಾರ, ಇಲ್ಲಿ ರನ್ನಗನ್ನಡಿಯೋ ಎಂಬಂತೆ ಅನ್ನೋ ಒಂದು ಪದ ಇದೆ. ಎಂಬಂತೆ ಅನ್ನೋದು ಬಂದರೆ ಅದು ಉಪಮಾಲಂಕಾರ ಅಲ್ಲ. ಇನ್ನು ನೀವು ಇದರಲ್ಲಿ ಉತ್ಪ್ರೇಕ್ಷ ಅಲಂಕಾರವನ್ನು ನೀವು ಸುಲಭವಾಗಿ ಗುರುತಿಸ್ಕೊಳ್ಬೇಕು ಅಂದರೆ ಇಲ್ಲಿ ನೋಡಿ, ಇಲ್ಲಿ ರನ್ನಗನ್ನಡಿಯೋ ಎಂಬಂತೆ, ಯೋ ಅನ್ನೋದು ಓ ಅನ್ನೋದು ದೀರ್ಘ ಸ್ವರ ಬಂದಿದೆ, ಹಾಗಾಗಿ ಅದು ಬಂದರೂ ಕೂಡ ನೀವು ನೇರವಾಗಿ ಉತ್ಪ್ರೇಕ್ಷ ಅಲಂಕಾರ ಅಂತ ಹೇಳಿ ಗುರುತಿಸ್ಬೋದು. ಮತ್ತು ಇದರಲ್ಲಿ ಯಾವ ವಸ್ತುವನ್ನು ಯಾವ ವಸ್ತುವನ್ನಾಗಿ ಊಹೆ ಮಾಡಲಾಗಿದೆ, ಕಲ್ಪಿಸಿ ಹೇಳಲಾಗಿದೆ ಅಂದರೆ ಇಲ್ಲಿ ನೋಡಿ, ಅಚ್ಚೋದ ಸರೋವರವನ್ನು, ಅಚ್ಚೋದ ಸರೋವರವನ್ನು ತ್ರಿಲೋಕಲಕ್ಷ್ಮಿ ತನ್ನ ಸೌಂದರ್ಯವನ್ನು ನೋಡಿಕೊಳ್ಳೋದು ರನ್ನಗನ್ನಡಿಯಂತೆ, ರನ್ನ ಕನ್ನಡಿಯಂತೆ ಕಾಣ್ತಾ ಇದೆ ಅಂಥೇಳಿ ನಮಗೆ ಇಲ್ಲಿ ಉತ್ಪ್ರೇಕ್ಷೆ ಮಾಡ್ತಾ ಇದ್ದಾರೆ. ಹಾಗಾಗಿ ಉಪಮೇಯ ಯಾವುದು ಅಂದರೆ ಅಚ್ಚೋದ ಸರೋವರ, ಅಚ್ಚೋದ ಸರೋವರ. ಉಪಮಾನ ಯಾವುದು ಅಂದರೆ ಇಲ್ಲಿರುವಂತಹ ರನ್ನಗನ್ನಡಿ, ರನ್ನ ರನ್ನಗನ್ನಡಿ. ಲಕ್ಷಣ ಏನಪ್ಪ ಅಂದರೆ ಒಂದು ವಸ್ತುವನ್ನು ಇನ್ನೊಂದು ವಸ್ತುವಂತೆ ಊಹೆ ಮಾಡಿ ಹೇಳುವಂಥದ್ದು ಅಥವಾ ಕಲ್ಪಿಸಿ ಮಾಡುವುದು. ಅಥವಾ ಇಲ್ಲಿ ಎರಡು ವಸ್ತುಗಳ ನಡುವೆ ಕಲ್ಪನೆ ಅಥವಾ ಊಹೆ ಮಾಡುವುದೇ ಅರ್ಥಾಂತರನ್ಯಾಸ ಅಲಂಕಾರದ ಲಕ್ಷಣವಾಗಿದೆ. ಇಲ್ಲಿ ನೋಡಿ, ಅಲಂಕಾರ ಯಾವುದು? ಉತ್ಪ್ರೇಕ್ಷ ಅಲಂಕಾರ. ಉತ್ಪ್ರೇಕ್ಷ ಅಲಂಕಾರ. ಸಮನ್ವಯ ಹೇಗೆ ಬರೀಬೇಕು ಅಂತಂದರೆ ಇಲ್ಲಿ ನೋಡಿ, ಉಪಮೇಯವಾದ ಅಚ್ಚೋದ ಸರೋವರವನ್ನು ಉಪಮಾನವಾದ ರನ್ನ ಗನ್ನಡಿಗೆ ಕಲ್ಪಿಸಲಾಗಿದೆ. ಕಲ್ಪಿಸಲಾಗಿದೆ, ಹೋಲಿಸಲಾಗಿದೆ ಅಂದರೆ ಅದು ಉಪಮಾಲಂಕಾರ ಆಗ್ಬತ್ ಆಗ್ಬಿಡ್ತದೆ. ಇಲ್ಲಿ ಕಲ್ಪಿಸಲಾಗಿದೆ, ಆದ್ದರಿಂದ ಇದು ಉತ್ಪ್ರೇಕ್ಷ ಅಲಂಕಾರ. ಉತ್ಪ್ರೇಕ್ಷ ಅಲಂಕಾರ. ಈ ರೀತಿ ನೀವು ವಿಂಗಡಿಸಿದ್ದೇ ಆದರೆ ನಿಮಗೆ ಮೂರು ಅಂಕ ಸಿಗ್ತದೆ. ಮಕ್ಕಳೇ, ನಾನು ಈ ವಿಡಿಯೋದಲ್ಲಿ ಒಟ್ಟು ನಾಲ್ಕು ಅಲಂಕಾರಗಳನ್ನು ನಿಮಗೆ ತಿಳಿಸಿದೆ. ಮೊದಲನೇದಾಗಿ ಉಪಮಾಲಂಕಾರ, ಎರಡನೇದಾಗಿ ರೂಪಕ ಅಲಂಕಾರ, ಮೂರನೇದಾಗಿ ಅರ್ಥಾಂತರನ್ಯಾಸ ಅಲಂಕಾರ, ನಾಲ್ಕನೇದಾಗಿ ಉತ್ಪ್ರೇಕ್ಷ ಅಲಂಕಾರ. ಈಗಲೂ ಕೂಡ ನನ್ನ ಮೇಲೆ ನಂಬಿಕೆ ಇಡಿ, ಇದರಲ್ಲಿ ಯಾವುದೇ ರೀತಿ ಸುಳ್ಳು ಮಾಹಿತಿ ಇಲ್ಲ. ಜನವರಿಯಲ್ಲಿ ನಡೆಯುವಂತಹ ಎರಡು ಪರೀಕ್ಷೆ, ಫೆಬ್ರವರಿಯಲ್ಲಿ ನಡೆಯುವಂತಹ ಒಂದು ಪರೀಕ್ಷೆ, ಮಾರ್ಚಲ್ಲಿ ನಡೆಯುವಂತಹ ಪ್ರ ಅಂತಿಮ ಪರೀಕ್ಷೆಯಲ್ಲಿ ಇವುಗಳಲ್ಲಿ ಒಂದು ಗ್ಯಾರಂಟಿ ಕೊಡ್ತಾರೆ. ಹಾಗಾಗಿ ಈ ನಾಲ್ಕನ್ನು ಚೆನ್ನಾಗಿ ಅಭ್ಯಾ ಅಭ್ಯಾಸ ಮಾಡ್ಕೊಳ್ಳಿ. ನಿಮಗೆಲ್ಲರಿಗೂ ಕೂಡ ಅಲಂಕಾರದಲ್ಲಿ ಮೂರಕ್ಕೆ ಮೂರು ಸಿಗಬೇಕು ಅನ್ನೋದು ನನ್ನ ಅಭಿಲಾಷೆ ಆಗಿರ್ತದೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕನ್ನು ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಡಿಸ್ಲೈಕನ್ನು ಕೂಡ ಮಾಡಬಹುದು ಅಂತ ಹೇಳ್ತಾ, ಇನ್ನೇನಾದರೂ ಬೇಕು ಅಂದರೆ ಸಲಹೆ ಸೂಚನೆಗಳಿಗೆ ನಾನು ನಿಮ್ಮ ಸಲಹೆ ಸೂಚನೆಗಳನ್ನ ಮುಕ್ತವಾಗಿ ನಾನು ಸ್ವೀಕಾರ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.